ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾಪತ್ತೆಯಾಗಿದ್ದ rahul gandhi ಮತ್ತೆ ಬಂದಿದ್ದಾನೆ. ಇವನ ಜೊತೆ ಈಗ ಸೇರಿಕೊಂಡಿರೋದು ಮುಂದಿನ ಚುನಾವಣೆ ಇರೋ ಪಶ್ಚಿಮ ಬಂಗಾಳದ ಸಿ ಎಂ mamata banerjee. Rahul ಗಾಂಧಿಗೆ ಕೇಳೋಕೆ ಕೆಲಸ ಇಲ್ಲ, ಹಾಗಾಗಿ ಏನಾದರೂ ಒಂದಲ್ಲ ಒಂದು ವಿಚಾರ ಇಟ್ಕೊಂಡು ಅಧಿವೇಶನ ನಡೆಯೋ ಸಮಯದಲ್ಲಿ ಅಲ್ಲಾಡ್ಸೋಕೆ ಬರ್ತಾನೆ ಇರ್ತಾನೆ. ಇವನ ಗಂಟೆ ಅಲ್ಲಾಡ್ಸೋಕೆ ಈ ಸಲ ಅದೇ ದೇಶದ ವಿರುದ್ಧ ಕೇಸ್ ತಗೊಳ್ಳೋ kapil sibal ಇದ್ದಾರೆ. ಇನ್ನು ಪಶ್ಚಿಮ ಬಂಗಾಳದ ಸಿ ಎಂ ಮಮತಾ ಕೂಡ ಇದ್ದಾರೆ. ಅವರಿಗೇನೋ ಚುನಾವಣೆ ಇದೆ, ಬೇಡದ್ದನ್ನ ಮಾತಾಡಲೇಬೇಕು, ಮಾತಾಡ್ತಾರೆ. ಆದರೆ ಅಯೋಗ್ಯ ದೇಶದ್ರೋಹಿಗಳು ಯಾವ ಕುತಂತ್ರ ಹುಡುಕಿಕೊಂಡು ಬೊಗಳೆ ಬಿಡೋಕೆ ಬಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ ಲೋಕಸಭೆಯಲ್ಲಿ ಆಶ್ಚರ್ಯವಾದ ವಿಚಾರ ನೋಡೋಕೆ ಸಿಕ್ಕಿತ್ತು, ಜೊತೆಗೆ ಕೇಳೋಕೆ ಆಗದ ರೀತಿ ಕೂಡ ಇತ್ತು. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದೇ ಇಲ್ಲ ಅನ್ನೋ ರೀತಿ ಇದ್ದ ಇಬ್ಬರು ಕೇಂದ್ರ ಸರ್ಕಾರದ ವಿರುದ್ಧ ಕುಸ್ತಿಗೆ ಇಳಿದ್ರು. ಅದೇನು ಕುಸ್ತಿ ಅಖಾಡ ಅಲ್ಲ ರೀ, ಸಂಸತ್ ಅಖಾಡ. ಯಾರಪ್ಪ ಅದು ಅಂದ್ರೆ ಮೊದಲನೆಯದ್ದು ರಾರಾ rahul gandhi, ಎರಡನೆಯದ್ದು ಮಾಮಿ mamata banerjee. ಇವರಿಬ್ಬರ ಜೊತೆ ಗಂಟೆ ಅಲ್ಲಾಡಿಸೋಕೆ ಇದ್ದವರು ದೇಶದ ವಿರುದ್ಧ ಕೇಸ್ಗಳನ್ನು ತಗೊಂಡು ಕೋರ್ಟಲ್ಲಿ ವಾದ ಮಾಡೋ kapil sibal. ಗೊತ್ತಾಗಿರ್ಬೇಕು ಅಂದ್ಕೊಳ್ತೀನಿ. ಏನ್ರಿ ಇವರ ಕಷ್ಟ ಪಾಪ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದೆ. ಮತದಾರರ ಪರಿಷ್ಕರಣೆಯನ್ನು ಅವರಿಗೆ ಹೇಗೆ ಬೇಕೋ ಹಾಗೆ ಹೆಸರುಗಳನ್ನು ಸೇರಿಸ್ತಾ ಇದ್ದಾರೆ. ಬೇಡ ಅಂದರೆ ಆ ಹೆಸರುಗಳನ್ನ ಪಟ್ಟಿಯಿಂದ ತೆಗೆದು ಹಾಕ್ತಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದರ ಕುರಿತು ಲೋಕಸಭೆಯಲ್ಲಿ ಚರ್ಚೆ ಆಗಬೇಕು ಅನ್ನೋದು ಈ ಮೂರು ಜನರ ಕತೆ. ಆದರೆ rahul gandhi ಪ್ರತಿ ಸಲ ಅಧಿವೇಶನ ನಡೆದಾಗ ಹೊಸ ವಿಷಯಗಳನ್ನು ತಗೊಂಡು ಬರ್ತಾನೆ. ಒಂದು ಸಲ ಅದ್ಯಾವುದೋ ರಿಪೋರ್ಟ್ ಹಿಡ್ಕೊಂಡು ಅಲ್ಲಾಡ್ತಾ ಇದ್ದ, ನಂತರ ಜಾತಿ ಜನಗಣತಿ ಅಂದ, ಆಮೇಲೆ ಮಣಿಪುರದ ವಿಷಯ ಚರ್ಚೆ ಮಾಡೋಣ ಅಂತಾನೆ, ಆಮೇಲೆ ಸಂವಿಧಾನದ ಬಗ್ಗೆ ಯಾರು ಎಷ್ಟನ್ನು ತಿಳ್ಕೊಂಡಿದ್ದೀವಿ ಅನ್ನೋದು ಜನರಿಗೆ ಗೊತ್ತಾಗಲಿ, ಅದರ ಬಗ್ಗೆ ಚರ್ಚೆ ಆಗಲಿ ಅಂತಾನೆ. ಸಂವಿಧಾನದ ಚರ್ಚೆ ಮಾಡ್ತೀನಿ ಅಂತ ಹೋಗಿ ಇಡೀ ದೇಶದಲ್ಲೇ ಟ್ರೋಲ್ ಆಗಿದ್ದ. ಇನ್ನು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡೋಣ ಅಂತಾನೆ. ಒಂದೊಂದು ಸಲ ಒಂದೊಂದು ವಿಚಾರವನ್ನು ತಗೊಂಡು ಬಂದು ಚರ್ಚೆ ಮಾಡೋಣ ಅಂತಾನೆ. ಅದರ ಮುಖಾಂತರ ನನ್ನದು ದೊಡ್ಡದು ಅಂತ ತೋರಿಸಿ ಸರ್ಕಾರ ನಡೆಸ್ತಾ ಇರೋರ ಮಾತುಗಳೆಲ್ಲ ಚಿಕ್ಕದು ಅನ್ನೋದನ್ನು ತೋರಿಸೋಕ್ಕೆ ಹೋಗ್ತಾನೆ. ಆದರೆ ಅಲ್ಲಿ ಈ ರಾಹುಲ ಮಾಡೋಕೆ ಹೊರಟಿದ್ದಾದರೂ ಆಗುತ್ತಾ ಅಂದರೆ ಖಂಡಿತ ಆಗಲ್ಲ. ಅವನೇ ಎಣೆಯೋ ಬಲೆಗೆ ಅವನೇ ಸಿಕ್ಕಿ ಹಾಕಿಕೊಂಡು ಹೊರಗೆ ಬರೋಕೆ ಆಗದೆ ಅಲ್ಲೇ ಸಾಯೋ ಜೇಡದ ಹಾಗೆ ಇವನ ಕತೆ. ಆದರೆ ಅಲ್ಲಿ ಜೇಡ ಸಾಯುತ್ತೆ, ಇಲ್ಲಿ ರಾಹುಲ ನಾಪತ್ತೆನೇ ಆಗ್ತಾನೆ ಒಂದಷ್ಟು ದಿನ. ಇ ವಿ ಎಂ ಬಗ್ಗೆ ಯಾವಾಗಲೂ ಮಾತಾಡೋದೇ ಇವರಿಗೆ ಒಂಥರ ಕಾಯಿಲೆ. ಇ ವಿ ಎಂ ಹ್ಯಾಕ್ ಮಾಡ್ತಾರೆ, ಇ ವಿ ಎಂ ಸರಿ ಇಲ್ಲ, ಇದನ್ನೇ ಬೊಗಳ ಬಿಡ್ತಾ ಇದ್ರೆ ನಮ್ಮ ಜನ ಈ ಬಡ್ಡಿ ಮಕ್ಕಳ ಮಾತನ್ನ ನಾವೇನು ಕೇಳೋದು ಅಂತ ತಲೆ ಕೆಟ್ಟವರ ಹಾಗೆ ಅದನ್ನೇ ಮಾತಾಡ್ತಾರೆ ಅಂತ ಅಂದುಕೊಳ್ತಾರೆ. ಆದರೆ ಇಲ್ಲಿಯವರೆಗೂ ಈ congress ಗೆದ್ದಿರೋ ಕರ್ನಾಟಕದಲ್ಲಿ ಆಗಲಿ, ತೆಲಂಗಾಣದಲ್ಲಿ ಆಗಲಿ, ಹಿಮಾಚಲ ಪ್ರದೇಶದಲ್ಲಿ ಆಗಲಿ bjp ಹೇಗ್ರಿ ಸೋಲುತ್ತೆ?
ಇದು ಜನರಿಗೆ ಅರ್ಥ ಆಗಿ ಇವನೊಬ್ಬ ಹುಚ್ಚ ಅಂತ ಸುಮ್ಮನಾಗಿದ್ದಾರೆ. ಆದರೂ rahul gandhi ಸೋನಿಯಾ ಗಾಂಧಿ ಕಾ ಬೇಟ, congress ಸೋತ ಕಡೆ ನನ್ನ ಮೇಲೆ ಎಲ್ಲಿ ಸೋಲನ್ನು ಹಾಕಿಕೊಳ್ಳಬೇಕಾಗತ್ತೆ, ಆರೋಪ ನನ್ನ ಮೇಲೆ ಎಲ್ಲಿ ಬರುತ್ತೆ ಅಂತ ಯಾರು ಸಿಗದೇ ಇದ್ದಾಗ ಸಿಗೋದೇ ಈ ಚುನಾವಣಾ ಆಯೋಗ. ಇಷ್ಟು ದಿನ ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ಗಳ ಬಗ್ಗೆ ಮಾತಾಡ್ತಾ ಇದ್ದವರು ಈಗ ಮತದಾರರ ಪಟ್ಟಿಯೇ ಸರಿ ಇಲ್ಲ, ಎಷ್ಟು ಬೇಕೋ ಅಷ್ಟು ಹೆಸರನ್ನು ಸೇರಿಸ್ತಾ ಇದ್ದಾರೆ. ಇನ್ನು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನೋ ಹಾಗೆ ಇವನ ಜೊತೆ ಸೇರಿಕೊಂಡಿದ್ದು ಪಶ್ಚಿಮ ಬಂಗಾಳದ ಸಿ ಎಂ mamata banerjee. ಯಾರ್ಯಾರು tmc ಪಕ್ಷಕ್ಕೆ ಮತ ಹಾಕ್ತಾರೋ ಅವರನ್ನ ಪಟ್ಟಿಯಿಂದ ಕೈ ಬಿಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ನಮ್ಮ ಪಕ್ಷವನ್ನು ಸೋಲಿಸೋಕೆ ಇಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ರೈಲನ್ನ ಬಿಟ್ಟೇ ಬಿಟ್ರು. ಇವರ ರೈಲಿಗೆ ಕಂಬಿಯೇ ಇರಲಿಲ್ಲ. ಈ ಮಮತಾ ಬ್ಯಾನರ್ಜಿಗೆ ದೆಹಲಿ ಚುನಾವಣೆ ಮುಗಿದ ಮೇಲೆ ಅದ್ಯಾಕೋ ಕನಸಲ್ಲೂ ಬೆಚ್ಚಿ ಬೀಳ್ತಾ ಇದ್ದಾರಂತೆ. ಹಾಗಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಆಗಿರೋದು ಏನಂದ್ರೆ, ಈ mamata banerjee ಅಧಿಕಾರಿಗಳಿಗೆ ಹೇಳಿದ್ದಾರೆ, ಯಾರೆಲ್ಲ ಅಕ್ರಮ ವಲಸಿಗರು ಇದ್ದಾರೋ ಅವರ ಎಲ್ಲ ಹೆಸರುಗಳನ್ನು ಮತದಾರರ ಪಟ್ಟಿಗೆ ಸೇರಿಸಿ ಅಂತ. ಅಂದರೆ ಎಲ್ಲಿಂದಲೋ ಬಂದವರನ್ನ ಮತದಾರರನ್ನಾಗಿ ಮಾಡೋ ಕೆಲಸ ಈಗಾಗಲೇ ಆಗಿ ಹೋಗಿದೆ. ಇದಕ್ಕೂ ಮೊದಲು ಇದೇ mamata banerjee ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಬಂದಿರೋ ವಲಸಿಗರಿಗೆ ನಾವು ಆಶ್ರಯವನ್ನು ಕೊಡಬೇಕು ಅಂತ, ಅಕ್ರಮ ವಲಸಿಗರಿಗೆ ಆಶ್ರಯ ಕೊಡಬೇಕು ಅಂತ ಒಂದು ರಾಜ್ಯದ ಸಿ ಎಂ ಹೇಳೋದಾದ್ರೆ ಅವರನ್ನು ಏನಂತ ಕರಿಬೇಕು? ದೇಶದ್ರೋಹಿ ಅಂತ ಕರಿಬೇಕಾ, ಇಲ್ಲ ಅಂದರೆ ದೇಶ ವಿರೋಧಿ ಅಂತ ಕರಿಬೇಕಾ? ಇಡೀ ದೇಶದಲ್ಲೇ ಇಂತಹ ಹೇಳಿಕೆಯನ್ನು ಕೊಟ್ಟ ಮೊಟ್ಟ ಮೊದಲ ಸಿ ಎಂ ಅಂದರೆ ಅದು mamata banerjee. ಈ tmc ಅಧಿಕಾರಕ್ಕೆ ಬರೋದಕ್ಕೂ ಮೊದಲು ಅಲ್ಲಿ ಸಿ ಪಿ ಎಂ ಅಧಿಕಾರದಲ್ಲಿತ್ತು, ಆಡಳಿತವನ್ನು ನಡೆಸ್ತಾ ಇತ್ತು. ಆಗ ವಿರೋಧ ಪಕ್ಷದಲ್ಲಿದ್ದ ಇದೇ mamata banerjee ಹೇಳ್ತಾ ಇದ್ರು, ಈ ಸಿ ಪಿ ಎಂ ಅವರು ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಆಶ್ರಯ ಕೊಟ್ಟು ಚುನಾವಣೆಗಳನ್ನು ಗೆಲ್ತಾ ಇದ್ದಾರೆ ಅಂತ. ಈಗ ಅದೇ mamata banerjee ಏನು ಮಾಡ್ತಾ ಇದ್ದಾರೆ ಅನ್ನೋ ಜ್ಞಾನವೇ ಇಲ್ವಾ? ಇಲ್ಲ ಅಂದ್ರೆ ತಲೆಯಲ್ಲಿರೋ ಮೆದುಳು ಈಗ ಕೆಲಸ ಮಾಡ್ತಾ ಇಲ್ವಾ? ಅಲ್ಲ ರೀ. ಈಗ ಇವರಿಗೆ ಕಷ್ಟ ಆಗಿರೋದು ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆ ಹೊತ್ತಿಗೆ ಅಕ್ರಮ ವಲಸಿಗರ ಪರಿಷ್ಕರಣೆ ಮಾಡೋಕೆ ಕೇಂದ್ರ ಗೃಹ ಸಚಿವಾಲಯ ಕಟ್ಟುನಿಟ್ಟಾಗಿ ಸೂಚನೆಯನ್ನು ಕೊಟ್ಟಿದೆ. ಯಾರೆಲ್ಲ ಅಕ್ರಮ ವಲಸಿಗರಿದ್ದಾರೋ ಅವರನ್ನ ಕಿತ್ತು ಹಾಕಬೇಕು, ನಿಜವಾದ ಮತದಾರರಿಗೆ ಮತದಾನ ಮಾಡೋಕೆ ಬಿಡಬೇಕು ಅಂತ. ಇಂತಹ ವ್ಯವಸ್ಥೆ, ಅದರಲ್ಲೂ ಸರಿಯಾದ ಮತದಾರರು ಭಾರತೀಯರು ಮತವನ್ನು ಹಾಕಬೇಕೇ ವಿನಃ ಅಕ್ರಮವಾಗಿ ಬಂದಿರೋ ಕರ್ಮಗಳನ್ನು ಸಕ್ರಮ ಮಾಡಿ ಅವರ ಹತ್ರ ಮತ ಹಾಕಿಸ್ಕೊಂಡು ಗೆಲ್ತೀನಿ ಅಂದರೆ ಅದು ಒಂದು ಗೆಲುವೇನ್ರಿ? ಆ ರೀತಿ ಗೆದ್ರೆ ಏನು, ಗೆಲ್ಲದೇ ಇದ್ರೆ ಏನು? ಇನ್ನು ಅಯೋಗ್ಯ rahul gandhiಗೆ ಮಾಡೋಕೆ ಕೆಲಸ ಇಲ್ಲದ ಬಡಗಿ ಕೂತ್ಕೊಂಡು ಮಗುಕವನ್ನ ಕೆತ್ತಿದ್ನಂತೆ. ಇದು ಒಂದು ಗಾದೆ, ನಾನು ಹೇಳಿದ್ದಲ್ಲ. ಹಾಗೆ ಇವನ ಕತೆ, ಯಾರಾದರೂ ಒಬ್ಬರ ಮೇಲೆ ಸೋಲನ್ನು ಹೊರಿಸೋಕೆ ಈಗಲೇ ಪ್ಲಾನ್ ಮಾಡ್ತಾ ಇದ್ದಾನೆ. ಹಾಗಾಗಿ ಚುನಾವಣಾ ಆಯೋಗವನ್ನೇ ಬಲಿ ಕೊಡೋ ಕುರಿ ಮಾಡೋಕೆ ಹೊರಟಿದ್ದಾನೆ. ಇನ್ನು ಇದಕ್ಕೆಲ್ಲ ಗಂಟೆ ಅಲ್ಲಾಡಿಸೋಕೆ ಒಬ್ಬರು ಬೇಕಲ್ವಾ? ಅದನ್ನ ಅಲ್ಲಾಡಿಸ್ತಾ ಇರೋದು ದೇಶದ್ರೋಹಿಗಳನ್ನ ಕಾಪಾಡೋ, ದೇಶದ ವಿರುದ್ಧದ ಕೇಸುಗಳನ್ನ, ಸಂವಿಧಾನದ ವಿರುದ್ಧದ ಕೇಸುಗಳನ್ನ ತಗೊಳ್ಳೋ ಅನೈತಿಕ ಕೆಲಸಗಳನ್ನು ನೈತಿಕ ಅಂತ ತೋರಿಸೋಕೆ ಹೋಗೋ kapil sibal. ಈ ಮನುಷ್ಯ ಅದ್ಯಾಕೆ ಭಾರತದಲ್ಲಿ ಇದ್ದಾನೆ ಅಂತ ಬಹಳಷ್ಟು ಜನರಿಗೆ ಈಗಾಗಲೇ ಅನಿಸಿರುತ್ತೆ. ಯಾಕಂದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಿದಾಗ ಅದರ ವಿರುದ್ಧವಾಗಿ ಜಮ್ಮು ಕಾಶ್ಮೀರ ಭಾರತದ ಭಾಗವೇ ಅಲ್ಲ ಅಂತ ವಾದ ಮಾಡಿದ್ದ ಮೇಧಾವಿ, ಸತತವಾಗಿ ಅರವತ್ತು ಗಂಟೆಗಳ ಕಾಲ ಹೇಳಿದ್ದನ್ನೇ ಹೇಳಿದ್ದ ಅತಿ ಬುದ್ಧಿವಂತ. ಆಗ ಇದ್ದ ಚೀಫ್ ಜಸ್ಟಿಸ್ ನೀವು ಹೇಳಿದ್ದನ್ನೇ ಹೇಳಬೇಡಿ, ಬೇರೆಯವರಿಗೆ ಅವಕಾಶ ಕೊಡಿ ಅಂತ ಈ ಮನುಷ್ಯನ ಮಖಕ್ಕೆ ಹೋಗಿದ್ದಿದ್ರು. ಈ ಮನುಷ್ಯನಿಗೆ ಒಂದು ಗುಣ ಇದೆ, ಅದೇನೆಂದರೆ ಈತ ತಗೊಳ್ಳೋ ಕೇಸಲ್ಲಿ ವಾದ ಮಾಡೋಕೆ ಏನೂ ಇಲ್ಲ ಅಂದರೆ ಹೇಳಿದ್ದನ್ನೇ ಹೇಳಿ ಟೈಮ್ ವೇಸ್ಟ್ ಮಾಡೋದು. ಇನ್ನು ರಾಮ ಮಂದಿರದ ತೀರ್ಪನ್ನೇ ಕೊಡಬೇಡಿ, ಆ ತೀರ್ಪನ್ನು ಕೊಟ್ಟರೆ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಲಾಭ ಆಗುತ್ತೆ ಅಂತ ಹೇಳಿದ್ದ. ಈತ ಒಂಥರ ಹಿಂದೂ ವಿರೋಧಿಯ ಮನಸ್ಥಿತಿಯ ಮನುಷ್ಯ. ಒಟ್ಟಿನಲ್ಲಿ ಈ ವ್ಯಕ್ತಿಯ ಯೋಚನೆಯೇ ಪ್ರಜಾಪ್ರಭುತ್ವ ವಿರೋಧಿ ಅಷ್ಟೇ. ಇಂತಹವರು ಈ ದೇಶದಲ್ಲಿ ದೊಡ್ಡ ವಕೀಲರು ಅಂದರೆ ಅದೇ ದೊಡ್ಡ ಅನುಮಾನ, ಹಾಗೆ ನಮಗೆ ಅವಮಾನ. ಗೆಳೆಯರೆ, ಈಗ ಇದರ ಕುರಿತು ಲೋಕಸಭೆಯಲ್ಲಿ ಚರ್ಚೆ ಆಗಬೇಕು ಅಂತ. ಸರಿ, ಇದನ್ನು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟ ವಿಷಯವನ್ನು ಲೋಕಸಭೆಯಲ್ಲಿ ಚರ್ಚೆ ಮಾಡಿದ ಮೇಲೆ ಏನು ಅಂದರೆ ಅದಕ್ಕೆ ಈ rahul gandhi ಹತ್ರ ಯಾವುದೇ ಉತ್ತರ ಇರಲ್ಲ ಬಿಡಿ. ಮೊದಲು ಈ ಚುನಾವಣಾ ಆಯೋಗದ ಅಧಿಕಾರ ವ್ಯಾಪ್ತಿಯನ್ನು ಸರಿಯಾಗಿ ತಿಳ್ಕೋಬೇಕು. ಆದರೆ ಸಂವಿಧಾನವನ್ನೇ ತಿಳಿದುಕೊಳ್ಳದವನು ಇನ್ನು ಯಾವ್ಯಾವ ಸಂಸ್ಥೆಯ ಅಧಿಕಾರ ಎಷ್ಟು ಅನ್ನೋದನ್ನು ಎಲ್ಲಿಂದ ತಿಳ್ಕೊತಾನೆ, ಅದನ್ನಾದರೂ ಹೇಳ್ರಿ. ಆದರೂ ನಾನು ಅದರ ಬಗ್ಗೆ ಸ್ವಲ್ಪ ಹೇಳಿಬಿಡ್ತೀನಿ, ನಮ್ಮ ವೀಕ್ಷಕರಿಗಾದರೂ ಅದರ ಬಗ್ಗೆ ಗೊತ್ತಿರಬೇಕು ಅಂತ. ಚುನಾವಣಾ ಆಯುಕ್ತರ ಸ್ಥಾನಮಾನ ಅನ್ನೋದು ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಇರೋ ಸ್ಥಾನಮಾನ. ಅವರಿಗೆ ಇರೋ ಅಧಿಕಾರ ಚುನಾವಣಾ ಆಯೋಗಕ್ಕೂ ಇದೆ. ಏನಾದರೂ ಚುನಾವಣಾ ಆಯುಕ್ತರನ್ನು ಕೆಳಗಿಳಿಸಬೇಕು ಅಂದರೆ ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಕೆಳಗಿಳಿಸೋಕೆ ಏನೆಲ್ಲ ಮಾನದಂಡಗಳು ಇವೆಯೋ ಅದೇ ಮಾನದಂಡಗಳನ್ನು ಪಾಲಿಸಬೇಕಾಗತ್ತೆ. ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸೋಕೆ ಅಂತ ಇರೋದು ಚುನಾವಣೆ ಮಾತ್ರ. ಅದರ ಪ್ರಕ್ರಿಯೆಗಳನ್ನು ನಿಭಾಯಿಸೋರು ಈ ಚುನಾವಣಾ ಆಯೋಗ. ಹಾಗಾಗಿ ಆ ಚುನಾವಣಾ ಆಯೋಗಕ್ಕೆ ದೊಡ್ಡ ಮಟ್ಟದ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರ ಇಲ್ಲ ಅಂದರೆ ರಾಜಕೀಯ ಪಕ್ಷಗಳ ವರ್ತನೆಗಳು ಹೇಗಿರುತ್ತವೆ ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ, ಅದನ್ನು ನೀವೆಲ್ಲರೂ ನೋಡ್ತಾನೆ ಇರ್ತೀರಾ. ಈಗ ಹೊಸ ಚುನಾವಣಾ ಆಯುಕ್ತರು ಬಂದಿದ್ದಾರೆ, ಅವರು ಏನು ಹೇಳ್ತಾರೆ? ಈಗ ಜ್ಞಾನೇಶ್ ಕುಮಾರ್ ಹೊಸ ಚುನಾವಣಾ ಆಯುಕ್ತರು. ಈ ಜ್ಞಾನೇಶ್ ಕುಮಾರ್ ಕೇಂದ್ರ ಗೃಹ ಸಚಿವಾಲಯದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸುವ ಸಂದರ್ಭದಲ್ಲಿ ಅದರ ಕರಡನ್ನು ಸಿದ್ಧಪಡಿಸಿದ ವ್ಯಕ್ತಿ. ಒಬ್ಬ ಸಮರ್ಥವಾದ ವ್ಯಕ್ತಿ ಅಂದರೆ ಕೂಡ ತಪ್ಪಾಗಲ್ಲ. ಆದರೆ ಏನು ಮಾಡೋದು, ನಮ್ಮ ರಾಜಕಾರಣಿಗಳಿಗೆ ಅವರಿಗೆ ವಿದ್ಯಾಭ್ಯಾಸ ಇರಲ್ಲ, ಅರ್ಹತೆ ಮೊದಲೇ ಇರಲ್ಲ, ಸಾಮರ್ಥ್ಯ ಅನ್ನೋದು ಇದ್ದಿದ್ದು ಕೇಳಲೇಬೇಡಿ ಬಿಡಿ. ಆದರೆ ಒಬ್ಬ ದಕ್ಷ ಅಧಿಕಾರಿಯ ಮೇಲೆ ಇಲ್ಲದನ್ನು ಮಾತಾಡ್ತಾ ಈ ಅಯೋಗ್ಯರು ಮಾಡೋ ತಪ್ಪುಗಳನ್ನು ಅಧಿಕಾರಿಗಳೇ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಆದರೂ ನನಗೆ ಒಂದು ಬೇಸರ ಖಂಡಿತ ಇದೆ. ಒಂದು ಸಾಂವಿಧಾನಿಕ ಸಂಸ್ಥೆಯ ಮೇಲೆ ಈ ರೀತಿಯಾಗಿ ಆರೋಪ ಮಾಡೋದು ಆ ಸಂಸ್ಥೆಗೆ ಮಾಡೋ ಅವಮಾನ. ಇದರ ಬಗ್ಗೆ ಸ್ವತಃ ಜ್ಞಾನೇಶ್ ಕುಮಾರ್ ಅವರೇ ಒಂದು ನೋಟಿಸ್ ಕೊಡಬೇಕಾಗತ್ತೆ. ಅನಗತ್ಯವಾಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಮತದಾರರ ಹಾದಿಯನ್ನು ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದೀರಿ, ನೀವೆಲ್ಲ ಚುನಾವಣೆಗೆ ನಿಲ್ಲದ ಹಾಗೆ ಕ್ರಮವನ್ನು ತಗೊಳ್ತೀವಿ ಅಂತ ಯಾವನೆಲ್ಲ ಚುನಾವಣಾ ಆಯೋಗದ ವಿರುದ್ಧ ಇಲ್ಲದ ಆರೋಪಗಳನ್ನು ಮಾಡ್ತಾರೆ ಅವರಿಗೆಲ್ಲ ಶೋಕಾಸ್ ನೋಟಿಸನ್ನು ಕೊಡಬೇಕಾಗತ್ತೆ. ಇವರೆಲ್ಲ ಚರ್ಚೆ ಮಾಡೋದಾದ್ರೆ ಚುನಾವಣಾ ಆಯೋಗಕ್ಕೆ ಹೋಗಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು. ಅದನ್ನು ಬಿಟ್ಟು ಬೀದಿಯಲ್ಲಿ ನಿಂತ್ಕೊಂಡು ಅದ್ಯಾವುದೋ ಹುಚ್ಚು ಹಿಡಿದ ಬೀದಿ ನಾಯಿಗಳ ಹಾಗೆ ಸಿಕ್ಕ ಸಿಕ್ಕಲ್ಲೆಲ್ಲ ಮಾತಾಡ್ತಾ ಇದ್ರೆ ಹೇಗ್ರಿ? ಕಳೆದುಕೊಂಡದ್ದನ್ನ ಕಳೆದುಕೊಂಡ ಜಾಗದಲ್ಲೇ ಹುಡುಕೋದನ್ನ ಬಿಟ್ಟು ಸುಳ್ಳನ್ನ ಹೇಳ್ಕೊಂಡು ಕಳೆದುಕೊಂಡ ಜಾಗವನ್ನ ಬಿಟ್ಟು ಇನ್ನೆಲ್ಲ ಹುಡುಕ್ತಾ ಇದ್ದೀನಿ ಅಂತ ಸುಳ್ಳನ್ನ ಹೇಳ್ತಾ ಅಡ್ಡಾಡ್ತಾ ಇದ್ರೆ ಅದನ್ನ ಕೈಲಾಗದವರ ಕೆಲಸ ಅನ್ನಲ್ವೇ ಅಂತಾರೆ. ಅವನ ಕೈಯಲ್ಲಿ ಆದರೆ ಮಾಡಿ ತೋರಿಸ್ಬೇಕು. ಮಾತಾಡಿ ಟೈಮ್ ಪಾಸ್ ಮಾಡ್ತಾ ಇದ್ರೆ ಇವರ ಪಕ್ಷದವರಾದರೂ ಹೇಗೆ ನಂಬ್ತಾರೆ ಹೇಳಿ? ಇವರೆಲ್ಲ ನಮ್ಮ ದೇಶದಲ್ಲಿ ನಾಯಕರು. ಇವರನ್ನ ನಂಬಿಕೊಂಡು ಜನ ಏನಾದರೂ ಮತವನ್ನು ಹಾಕಿದ್ರೆ ಮುಗಿದೇ ಹೋಯ್ತು ಜನರ ಕತೆ. ಆದರೂ ಇಂತಹ ಬಿಟ್ಟಿ ಮಾತುಗಳನ್ನ ಕೇಳೋಕೆ ಅಂತ ನಮ್ಮ ನಿಮ್ಮ ಮಧ್ಯೆ ಒಂದಷ್ಟು ಜನರು ಇದ್ದೇ ಇರ್ತಾರೆ. ಅವರಿಗೆ ಬುದ್ಧಿ ಹೇಳೋಕ್ಕೂ ಆಗಲ್ಲ, ಹೇಳಿದ್ದನ್ನು ಅವರು ಕೇಳೋದು ಇಲ್ಲ. ಯಾಕಂದ್ರೆ ಇಂತಹ ನಾಯಕರನ್ನು ನಂಬೋ ಜನರ ಮನಸ್ಥಿತಿ ಇವರಿಗಿಂತ ಭಿನ್ನವಾಗಿ ಏನೂ ಇರಲ್ಲ ಬಿಡಿ, ಖಂಡಿತ ಇವರ ರೀತಿಯೇ ಇರುತ್ತೆ. ಪ್ರಜಾಪ್ರಭುತ್ವ, ಸಂವಿಧಾನ ಅಂತ ಮತವನ್ನು ಹಾಕೋರನ್ನೇ ಮುಟ್ಟಾಳರಾಗಿ ಎಷ್ಟು ದಿನ ಅಂತ ಮಾಡಿಕೊಂಡು ಇರ್ತಾರೋ ಗೊತ್ತಿಲ್ಲ. ಇವರು ಹೇಳಿದ್ದನ್ನು ಕೇಳೋರು ಇರೋವರೆಗೂ ಇವರು ಇಂತಹ ಸುಳ್ಳುಗಳನ್ನು ಹೇಳ್ಕೊಂಡು ಅಡ್ಡಾಡ್ತಾ ಜನರ ದುಡ್ಡಲ್ಲಿ ತಿಂದುಕೊಂಡು ಭಾರತಕ್ಕೆ ಭಾರವಾಗಿ ಬದುಕ್ತಾ ಇರ್ತಾರೆ. ಮೊದಲು ಮತದಾರರು ಸರಿಯಾಗಬೇಕು, ಮತವನ್ನು ಸರಿಯಾದ ವ್ಯಕ್ತಿಗೆ ದಾನವನ್ನು ಮಾಡಬೇಕು. ಇಲ್ಲ ಅಂದರೆ ಈಗ ಕರ್ನಾಟಕದ ಮತದಾರರು ಅನುಭವಿಸ್ತಾ ಇದ್ದಾರಲ್ಲ, ಇದನ್ನು ಇಡೀ ದೇಶ ಅನುಭವಿಸ್ಬೇಕಾಗತ್ತೆ. ಮೊದಲು ಬಿಟ್ಟಿ ಭಾಗ್ಯಗಳಿಗೆ ದುಡ್ಡಿಗೆ ಮತವನ್ನು ಮಾರಿಕೊಳ್ಳೋದನ್ನು ಬಿಟ್ಟರೆ ಆಗ ಇಂತಹ ಸುಳ್ಳನ್ನು ಹೇಳಿಕೊಂಡು ಮೋಸ ಮಾಡೋ ರಾಜಕಾರಣಿಗಳು ಕ್ರಮೇಣವಾಗಿ ಕಾಣೆಯಾಗ್ತಾರೆ. ಇಲ್ಲ ಅಂದರೆ ನಿಮ್ಮನ್ನು ನೀವು ಮಾರ್ಕೊಂಡು ಸಾಯೋವರೆಗೂ ಇನ್ನೊಬ್ಬರ ಗುಲಾಮರಾಗಿ ಬದುಕ್ತಾ ಇರ್ತೀರಿ. ಯಾವ ರೀತಿಯ ಬದುಕು ಬೇಕು ಅನ್ನೋದನ್ನು ನೀವೇ ಆಯ್ಕೆ ಮಾಡಿಕೊಳ್ಳಿ, ಅದು ನಿಮಗೆ ಬಿಟ್ಟದ್ದು. ಇದು ಗೆಳೆಯರೆ, ರಾಹುಲ್ ಮಂತ್ರ ಹೇಳೋಕೆ ಬಂದರೆ ಮಮತಾ ಬೆಂಕಿ ಹಚ್ಚೋಕೆ ಬಂದರು, kapil sibal ಗಂಟೆ ಅಲ್ಲೋಡ್ಸೋಕ್ಕೆ ಬಂದು ಚುನಾವಣಾ ಆಯೋಗದ ಮೇಲೆ ಇಲ್ಲದ ಗೂಬೆಯನ್ನು ಕೂರಿಸೋ ಪ್ರಯತ್ನ ಮಾಡಿದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.